ರಕ್ತ ಸಂಗ್ರಹಣಾ ಘಟಕ ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಾಲೂಕಾ ಸಂಘದಿಂದ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರ ಮತ್ತು ಆಸ್ಪತ್ರೆಯ ರಕ್ತ ಸಂಗ್ರಹಣಾ ಘಟಕವನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಸಸಿಗೆ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 500 ಯೂನಿಟ್ ಸಾಮರ್ಥ್ಯದ ಆಧುನಿಕ ತಂತ್ರಜ್ಞಾನದ ರಕ್ತ ಸಂಗ್ರಹಣಾ ಘಟಕವನ್ನು ಆರಂಭಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ರಕ್ತದಾನ ಶಿಬಿರದಲ್ಲಿ ಹಲವಾರು ರಕ್ತದಾನಿಗಳು ಬಂದು ರಕ್ತದಾನ ಮಾಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಲ್ಲು ಕಳಸಾಪುರ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯಿತಿ ಇಒ ಕೃಷ್ಣಪ್ಪ ಧರ್ಮರ, ತಾಲೂಕಾ ವೈದ್ಯಾಧಿಕಾರಿ ಸುಭಾಷ ದಯಾಗೊಂಡ, ವೈದ್ಯರ ಸಂಘದ ಅಧ್ಯಕ್ಷ ಪಿಡಿ ತೋಟದ, ನೌಕರರ ಸಂಘದ ಅಧ್ಯಕ್ಷ ಗುರುರಾಜ್ ಹವಳದ, ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ ಕಾಟೇವಾಲೆ ಸೇರಿದಂತೆ ಸಂಘಟನೆ ಮುಖಂಡರು, ಕಾರ್ಯನಿರತರ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ಭಾಗದಲ್ಲಿ ವಿಶೇಷವಾಗಿ ಇವತ್ತು ನಮ್ಮಲ್ಲಿ ತಾಲೂಕು ಆಸ್ಪತ್ರೆ, ನಮ್ಮ ಲಕ್ಷ್ಮೇಶ್ವರ ಸಮುದಾಯ ಭವನದಲ್ಲಿ ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಅನ್ನು ಪ್ರಾರಂಭವಾಗ್ತದೆ. ಯಾಕಂದ್ರೆ ನಾವು ಪ್ರಾರಂಭ ಆಗೈತಂದ್ರೆ ನಮ್ಮ ಕಡೆ ಬ್ಲಡ್ ಇಟ್ಕೋಬೇಕು. ನಾವು ಒಂದು 10ರಿಂದ 15 ಪಿಂಟ್ಗಳಷ್ಟು ಬ್ಲಡ್ ನಮ್ಮಲ್ಲಿ ಸ್ಟಾಕ್ ಇರಬೇಕು. ಸ್ಟಾಕ್ ಇರ್ಬೇಕಂದ್ರೆ ನಾವು ಮದರ್ ಬ್ಲಡ್ ಬ್ಯಾಂಕ್ ಅಂತೇಳಿ ಜಿಲ್ಲಾಸ್ಪತ್ರೆಯನ್ನ ನಾವು ಮಾಡ್ಕೊಂಡಿದ್ದೀವಿ. ಈ ಜಿಲ್ಲಾಸ್ಪತ್ರೆಯವರು ಒಂದು ಕಂಡೀಷನ್ ಹಾಕಿದ್ದಾರೆ ಮೊನ್ನೆ ದಿನ, ಇಲ್ಲಪ್ಪ ಅಂದ್ರೆ ಕೊಡೋದಿಲ್ಲ, ಇದು ಸ್ಪಷ್ಟ. ಯಾಕಂದ್ರೆ ಬ್ಲಡ್ ಇಲ್ಲ ಅಂದ್ರೆ ಅವ್ರು ಎಲ್ಲಿಂದ ಕೊಡ್ತಾರೆ? ನಮ್ಮ ಜಿಲ್ಲಾಸ್ಪತ್ರೆ ಆಗಿರ್ಬೋದು, KMC ಆಗಿರ್ಬೋದು. ಹಾಗಾಗಿ ಇವತ್ತು ಬಹಳ ಜನ ಸಂಘಟನೆಯವರು ಬಂದಿದ್ದೀವಿ ನಾವು. ನಮ್ಮೆಲ್ಲ ಸಂಘಟನೆಗಳು ನಮ್ಮ ಶರಣುಗಳು ಹೋಗೇ ಬಿಟ್ರೆ ಮತ್ತವ್ರು ಅದಾರ, ಇಸ್ಮಾಯಿಲ್ ಅವ್ರು ಅದಾರ, ಎಲ್ಲಿ ಹೋದ್ರು ಅವರು? ಅಲ್ಲದಾರ. ಅವರಿಗೆಲ್ಲರೂ ರಿಕ್ವೆಸ್ಟ್ ಮಾಡೋದಷ್ಟೇ, ನಮ್ಮ ಕಳಕಳಿಯ ವಿನಂತಿ. ನಿಮ್ಮ ಸಂಘಟನೆ ಹುಡುಗರು ಬಹಳಷ್ಟು ಅದಾರ, ನಮ್ಮ ಮಹೇಶ್ ಅಣ್ಣ ಅದಾನ, ಮತ್ತೆ ಕರ್ವೇದವರು ಅದಾರ. ಎಲ್ಲರೂ ಕೇಳ್ಕೊಳ್ಳೋದು ಅಷ್ಟೇ, ನೀವು ಹೇಗೆ ಹೋರಾಟದಲ್ಲಿ ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀರೋ ಹಾಗೆ ನಮಗೆ ರಕ್ತದಾನ ಮಾಡಿ ನಮಗೆ ತಿಂಗಳಲ್ಲಿ ಒಂದೊಂದು ಸಂಘಟನೆಯವರು ತಮ್ಮಿಂದ ಒಂದೊಂದು ಕ್ಯಾಂಪ್ ಆಗ್ಬೇಕಾಗಿದೆ. ಯಾಕಂದ್ರೆ ನಿಮ್ಮಿಂದ 100-200 ಜನ ಹುಡುಗರಿದ್ದಾರೆ, ನಾವೇನು ಹೆಚ್ಚು ಬಯಸೋದಿಲ್ಲ, 200 ಜನನೂ ಮಾಡಿ ಅಂತನಲ್ಲ, ಒಂದು 50 ಕೊಡಿಸಿದ್ರೆ ಸಾಕು, ನಮಗೆ ಫುಲ್ ಫಿಲ್ ಆಗುತ್ತೆ. ಹುಡುಗರು ಇರ್ತಾರೆ, ನಿಮ್ಮ ಕಮ್ಯುನಿಕೇಶನ್ ಅಲ್ಲಿ ನಿಮ್ಮ ಲಿಂಕಲ್ಲಿ ಯುವಕರು ಇರ್ತಾರೆ, ಕೊಡೋರು ಇರ್ತಾರೆ. ಆಮೇಲೆ ಆ ಸಂಘಟನೆಯಲ್ಲಿ ಬಂದಾಗ ನಿಸ್ವಾರ್ಥ ಸೇವೆ ಅಂತ ಬಂದಿರ್ತದೆ. ಹಾಗಾಗಿ ಅಂಥವರಿಂದ ಒಂದೊಂದು ತಿಂಗಳ ಒಂದು ಕ್ಯಾಂಪನ್ನು ಮಾಡಿ ನಿಮಗೆಲ್ಲ ಅರೇಂಜ್ ಮಾಡಿಕೊಡ್ತೀವಿ, ನಮ್ಮಿಂದ ಎಲ್ಲವೂ ಅರೇಂಜ್ ಮಾಡಿಕೊಡ್ತೀವಿ. ಬೆಳಗ್ಗೆ ಟಿಫಿನ್ ವ್ಯವಸ್ಥೆ ಮಾಡಿಕೊಡ್ತೀವಿ, ನಿಮ್ಮ ಕಾರ್ಯಕ್ರಮ ನಡೆಸ್ಕೊಡ್ತೀವಿ, ನಿಮ್ಮ ಸಂಘಟನೆ ಕಾರ್ಯಕ್ರಮನ ಇಟ್ಕೊಳ್ಳಿ, ನಿಮ್ಮ ಸಂಘಟನೆ ಕಾರ್ಯಕ್ರಮ ಇಲ್ಲೇ ನಡೆಸ್ಲಿಕ್ಕೆ ಕೊಡ್ತೀವಿ. ಅದರ ಪ್ರಯುಕ್ತ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ ಅನ್ನೋದಷ್ಟೇ. ಯಾಕೆ ಅಲ್ಲಿ ಯಾಕೆ ನಡೆಸ್ತೀರಿ, ಇಲ್ಲಿ ಯಾಕೆ ನಡೆಸ್ತೀರಿ, ಈ ಕಾರ್ಯಕ್ರಮ ಇಲ್ಲಿ ಯಾಕೆ ಅನ್ನೋದಿಲ್ಲ. ನಿಮ್ಮ ಸಂಘಟನೆ ಕಾರ್ಯಕ್ರಮ ಜೊತೆಯಲ್ಲಿ ನಾವು ಇದೇ ಹಾಲನ್ನು ನಿಮಗೆ ಕೊಡ್ತೀವಿ. ನಾವು ಪ್ರತಿ ತಿಂಗಳ ಒಂದೊಂದು ಸಂಘಟನೆಯವರು ಒಂದು ಕ್ಯಾಂಪನ್ನು ಇಡಿಸ್ಕೊಡಿ ಅನ್ನೋದಷ್ಟೇ. ನಿಮಗೆ ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಏನೇನು ಇರ್ತದೋ ಎಲ್ಲ ವ್ಯವಸ್ಥೆಯನ್ನು ಸಹಿತ ನಮ್ಮ ಆಸ್ಪತ್ರೆಯಿಂದ ನಾವು ಮಾಡಿಕೊಡ್ತೀವಿ. ಯಾಕಪ್ಪ ಅಂದರೆ ಇವತ್ತು ನಿಮ್ಮಿಂದ ಸಾಧ್ಯ ಆಗುವಂಥ ಕೆಲಸ. ಇವತ್ತಿಂದ ರಕ್ತ ಶೇಖರಣಾ ಘಟಕವನ್ನು ಇವತ್ತಿಂದ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ರಕ್ತ ಶೇಖರಣೆ ಘಟಕದ ಉದ್ಘಾಟನೆ ಮಾಡಬೇಕಾಗಿದೆ ಅಂದಮೇಲೆ ನಮ್ಮ ಹತ್ರ ಪತ್ರಿಕಾ ಮಾಧ್ಯಮದವರು ಬಂದಿದ್ರು. ಏನು ಮಾಡ್ಬೋದು ಸರ್ ಅಂತ ಕೇಳಿದಾಗ ರಕ್ತದಾನ ಶಿಬಿರ ಮಾಡೋಣ, ಅವತ್ತಿನ ದಿನ ನಿಮಗಾಗಿ ಈ ರಕ್ತ ಶೇಖರಣೆ ಘಟಕವನ್ನು ನಿಮ್ಮ ಪ್ರಯುಕ್ತ ಅದನ್ನು ಅವತ್ತಿನ ದಿನ ಉದ್ಘಾಟನೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಅವರು ಕೊಟ್ಟರು. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ನಮಗೆಲ್ಲರಿಗೂ ಅನುಭವಕ್ಕಾಗಿದೆ. ನಾವೆಲ್ಲರೂ ಭಾಳಷ್ಟು ಬಾರಿ ರಕ್ತ ಕೊಡೋರನ್ನ ಫೋನ್ ಮಾಡಿದ್ದೀವಿ. ಭಾಳಷ್ಟು ಬಾರಿ ನಮ್ಮ ಮನೆಯಲ್ಲಿ ತೊಂದರೆ ಆದಾಗ ಯಾರ್ಯಾರು ಡೊನೇಟ್ ಮಾಡಿದ್ದಾರೆ ಅವ್ರನ್ನೆಲ್ಲ ಕೇಳಿದ್ದು ಆಗಿದೆ. ಬ್ಲಡ್ ಯಾವುದು ಸಿಗಲ್ಲ ಆ ಟೈಮಲ್ಲಿ ಮನೆಯಲ್ಲಿ ಕುತ್ಕೊಂಡಂಥ ಡೋನರ್ನ ಫೋನ್ ಹಚ್ಚಿ ಕರ್ಕೊಂಡಿದ್ದು ಸಹಿತ ನಮಗೆಲ್ಲರ ಅನುಭವಕ್ಕೆ ಬಂದಿದೆ. ಆದ್ರೆ ಆಶ್ಚರ್ಯ ಏನಂದ್ರೆ ನಾವು ಕೊಡಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಬೇರೆಯವ್ರ ಬ್ಲಡ್ ಬೇಕಾದ್ರೆ ಕೊಡಿಸ್ತೀವಿ, ಇಲ್ಲ ಬೇರೆಯವ್ರಿಗೆ ಹೇಳಿ ಕರೆಸ್ತೀವಿ, ಆದ್ರೆ ನಾವು ಮಾತ್ರ ಕೊಡಂಗಿಲ್ಲ. ನಾವು ಬೇಡ, ಬ್ಲಡ್ ಬೇಕಂದ ಕೂಡಲೇ ನಮಗೆ ಬ್ಲಡ್ ಬೇಕಾಯ್ತ್ರಿ ಅಂತೇಳಿ ಒಂದು ಗ್ರೂಪ್ನಾಗ ಹಾಕ್ತೀವಿ, ಆದ್ರೆ ಅವ್ರು ಹೋಗಿ ಕೊಡೋದಿಲ್ಲ. ಯಾರಿಗಾರ ಏನಾರ ಬೇಕಾಗೈತಪ್ಪ ಅಂದ್ಕೂಡಲೇ ಇಲ್ರಿ KMC ಒಬ್ರಿಗೆ ಬ್ಲಡ್ ಬೇಕಾಗೈತಿ, ಏನ್ ಮಾಡ್ಬೇಕು ಅಂದ್ಕೂಡಲೇನ ಯಾರು ಇಂಥ ಕಾರ್ಯಕ್ರಮಗಳನ್ನ ಮಾಡಿರ್ತಾರ ಅವ್ರಿಗೆ ಫೋನ್ ಹಚ್ತಾರ. ಅವ್ರು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಯಾರು ನಮ್ಮಲ್ಲಿ ಕೊಟ್ಟಿರ್ತಾರ ಅವ್ರ ಲಿಸ್ಟ್ ಹುಡುಕಿ ನಾವು ಅವ್ರಿಗೆ ಹೇಳ್ಬೇಕು ವಿನಃ ಯಾರಿಗೆ ಅವಶ್ಯಕತೆ ಇರುವಂತ ವ್ಯಕ್ತಿಯ ಸಂಬಂಧಿಕರು ಯಾರು ಸಹಿತ ಬ್ಲಡ್ ಕೊಡ್ಲಿಕ್ಕೆ ಬಹುತೇಕ ಒಂದು 50% ಬಂದ್ರೆ ಇನ್ನೂ 50% ಬರ್ತಾ ಇಲ್ಲ ಜನ.